ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ Rudresh Reddy ಆನ್ಲೈನ್ ಕ್ಲಾಸಸ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಈ ವಿಡಿಯೋದಲ್ಲಿ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಮನಾರ್ಥಕ ಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಇಂಗ್ಲೀಷಲ್ಲಿ Synonms ಅಥವಾ ಸಿಮಿಲರ್ ವರ್ಡ್ಸ್ ಅಂತೇಳಿ ಕರೀತಾರೆ. ಸೊ ಇವತ್ತು ಡಿಸ್ಕಸ್ ಮಾಡ್ತಕ್ಕಂಥ ಪ್ರತಿಯೊಂದು ಪದಗಳೇನಿದಾವಲ್ಲ, we have taken it from the SSC CGL old papers. So ಎಲ್ಲವೂ ಕೇಳಿರ್ತಕ್ಕಂಥ ಪ್ರಶ್ನೆಗಳಾಗಿದ್ದಾವೆ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆ ತನಕ ನೋಡಿ. ಈ ಎಲ್ಲ ಪ್ರಶ್ನೆಗಳನ್ನು ನಮ್ಮ KPSC related ಎಕ್ಸಾಮಲ್ಲಿ ಕೂಡ ಕೇಳೋ ಚಾನ್ಸಸ್ ಇರ್ತದೆ. ಸೊ ಬನ್ನಿ ಆರಂಭ ಮಾಡೋಣ. ಮೊದಲನೇದಾಗಿ ನಾನು ಹೈಲೈಟ್ ಮಾಡ್ತಕ್ಕಂಥ ಪದ ಯಾವುದಪ್ಪ ಅಂದರೆ ಇಲ್ಲಿ ಪೆನಲೈಸ್ ಅಂತ. ಪೆನಲೈಸ್ಗೆ ಸರಿಯಾಗಿರ್ತಕ್ಕಂಥ ಸಮನಾರ್ಥಕ ಪದ ಪನಿಷ್, ಅಂದರೆ ಶಿಕ್ಷೆ ಕೊಡೋದು ಅಂತ ಅರ್ಥ ಆಗ್ತದೆ. ಓಕೆ, ಯಾರಾದರೂ ತಪ್ಪು ಮಾಡಿದಾಗ ಪೊಲೀಸರು ಏನು ಮಾಡ್ತಾರೆ? ಪನಿಷ್ಮೆಂಟ್ ಕೊಡ್ತಾರೆ. ಸೊ ಪನಿಷ್ ಅಂದರೆ ಏನು? ಪೆನಲೈಸ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ. ಎರಡನೇದಾಗಿ ಏಮಿಯೇಬಲ್. ಏಮಿಯೇಬಲ್ ಅಂದರೆ ಯಾರು ಸ್ನೇಹಪರ ಇರ್ತಾರಲ್ಲ, ಅದಕ್ಕೆ ಏಮಿಯೇಬಲ್ ಅಂತೇಳಿ ಕರಿತೀವಿ. ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಫ್ರೆಂಡ್ಲಿ. ಓಕೆ, ಏಮಿಯೇಬಲ್ ಅಂದರೆ ಏನು? ಸ್ನೇಹ ಅಂತ ತಿಳ್ಕೊಬೇಕು ನೀವು, ಸರಿನಾ? ಮುಂದಿನ ಪದ ಡಿಕ್ರೀಸ್. ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಡಿಕ್ಲೈನ್. ಡಿಕ್ರೀಸ್ ಅಂದರೆ ಏನು? ಇಳಿಕೆ ಅಂತ ಅರ್ಥ ಬರ್ತದೆ. ಸೊ ನೀವು ಪ್ರಶ್ನೆಯನ್ನು ಕೆಲವೊಂದು ಸರ್ತಿ ಕೇಳ್ತೀರಲ್ವ, ಕೊಟ್ಟಿರುವ ಪದಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ನಿಮ್ಮ ಚೈಲ್ಡ್ಹುಡ್ ಡೇಸಲ್ಲಿ. ಸೊ ಇಳಿಕೆ ಕ್ರಮದಲ್ಲಿ ಅಂದರೆ ಏನಂದ್ರು ಏನಾಯ್ತು ಅಂತ ಆಯಿತು? ಕಡಿಮೆ ಬರಿ ಅಂತ. ಇಳಿಕೆ ಅಂದರೆ ಕಡಿಮೆ ಅಂತ ಕೂಡ ನೀವು ಅರ್ಥ ಮಾಡ್ಕೋಬೇಕು. ಸಪೋಸ್ ಇನ್ಕ್ರೀಸ್ ಅಂತ ಕೇಳಿದರೆ ಏರಿಕೆ ಕ್ರಮ, ಏರಿಕೆ ಕ್ರಮ, ಇಳಿಕೆ ಕ್ರಮ ಅಂತ ಕಲ್ತಿರ್ತೀರಲ್ಲ, ಅದೇ ಇದು. ಮುಂದಿನ ಪದ ಯಾವುದು? ಸಕ್ಸೀಡ್. ಸಕ್ಸೀಡ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಪದ ಅಚೀವ್. ಅಂದರೆ ಕನ್ನಡದಲ್ಲಿ ಏನು ಇದಕ್ಕೆ ಹೊಂದಾಣಿಕೆ ಆಗ್ತದೆ ಅಂದರೆ ಸಾಧಿಸು. ಅಚೀವ್ ಅಂದರೆ ಸಾಧಿಸು, ಸಕ್ಸೀಡ್ ಅಂದರೂ ಕೂಡ ಸಾಧಿಸು. ಮುಂದಿನ ಪದ ಮ್ಯಾಗ್ನಾನಿಮಸ್, ವೆರಿ ಇಂಪಾರ್ಟೆಂಟ್. ಮ್ಯಾಗ್ನಾನಿಮಸ್ ಅಂದರೆ ಏನು? ದಯಾಳುತನ, ಅಥವಾ ಇನ್ನೊಂದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಕೈಂಡ್ ಅಂತ ಕೂಡ ಹೇಳ್ಬೋದು, ಕೈಂಡ್. ಓಕೆ, ಅಥವಾ ಚಾರಿಟೇಬಲ್. ಓಕೆ, ಮ್ಯಾಗ್ನಾಮಸ್ ನೆನಪಿಟ್ಕೋಬೇಕು ನೀವು, ದಯಾಳುತನ, ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಚಾರಿಟೇಬಲ್. Next one initiate. ಇನಿಷಿಯೇಟ್ಗೆ ಸಮನಾರ್ಥಕ ಪದ ಯಾವುದಪ್ಪ ಅಂದರೆ ಲಾಂಚ್. ಇನಿಷಿಯೇಟ್ ಅಂದರೆ ಆರಂಭ ಮಾಡೋದು. ಸೊ ಈ ಕೆಲವೊಂದು ಸರ್ತಿ ಕೇಳ್ತಾರೆ ಈ ಪದವನ್ನು, ಲೈಕ್ ಏನಂತಂದರೆ ನಮ್ಮಿಬ್ಬರಲ್ಲಿ ಜಗಳ ಇನಿಷಿಯೇಟ್ ಮಾಡಿದಾರೆ ಯಾರು, ನೀನ ನಾನ, ಈ ರೀತಿ ಬರ್ತಾ ಇರುತ್ತಲ್ಲ, ಇನಿಷಿಯೇಟ್ ಅಂದರೆ ಆರಂಭ ಮಾಡೋದು ಅಂತ, ಸರಿನಾ? Next mimic. ಮಿಮಿಕ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಕಾಪಿ, ಅಂದರೆ ನಕಲು ಮಾಡುವುದು. ನಮ್ಮ ಗ್ರೂಪಲ್ಲಿ ಕೆಲವರು ಮಾಡ್ತಾ ಇರ್ತಾರೆ, ಏ ಮಿಮಿಕ್ರಿ ಚಲೋ ಮಾಡ್ತಾನೆ ಅಂತ ಹೇಳ್ತೀವಲ್ಲ, ಮಿಮಿಕ್ರಿ ಅಂದ್ರೇನು? ನಕಲು ಮಾಡೋದು ಮತ್ತೊಬ್ಬರ ಹಾಗೆ, ಸರಿನಾ? ಮುಂದಿನ ಪದ ಎಕ್ಸಲ್ಟೇಷನ್. ಎಕ್ಸಲ್ಟೇಷನ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಜುಬಿಲೇಷನ್. ಸೊ ಏನಪ್ಪ ಎಕ್ಸಲ್ಟೇಷನ್ ಅಂದರೆ? ಖುಷಿ, ಹ್ಯಾಪಿನೆಸ್. ಓಕೆ, ಎಕ್ಸಲ್ಟೇಷನ್ ಅಂದರೆ ಖುಷಿ ಅಂತ ನಿಮಗೆ ಗೊತ್ತಿರಬೇಕು. ಮುಂದಿನ ಪದ ಜುಡಿಷಿಯಸ್. ಜುಡಿಷಿಯಸ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಥಾಟ್ಫುಲ್. ಏನು ಜುಡಿಷಿಯಸ್ ಆ್ಯಂಡ್ ಥಾಟ್ಫುಲ್ ಅಂದರೆ? ಉತ್ತಮ ಯೋಚನೆ, good thinking. Okay, good thinking ಅಂದರೆ ಉತ್ತಮ ಯೋಚನೆ ಅಂತ ಕನ್ನಡದಲ್ಲಿ. ಸೊ ನೆನಪಿಟ್ಕೋಬೇಕು, ಎಕ್ಸಲ್ಟೇಷನ್ ಅಂದರೆ ಜುಬಿಲೇಷನ್, ಜುಡಿಷಿಯಸ್ ಅಂದರೆ ಥಾಟ್ಫುಲ್.
ಮುಂದಿನ ಪದ ಫಾಸ್ಟನ್. ಫಾಸ್ಟನ್ ಅಂದರೆ ಏನು? ನೀವು ಶೂಸನ್ನು ಏನು ಮಾಡ್ತೀರಾ, ಶೂಸ್ ಲೇಸನ್ನು ಬಿಗಿ ಮಾಡ್ತೀರಲ್ಲ, that is nothing but fasten, ಬಿಗಿ ಮಾಡುವುದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಅಫಿಕ್ಸ್. ಓಕೆ, ಸಮಾನಾರ್ಥಕ ಅಫಿಕ್ಸ್. ಮುಂದಿನ ಪದ ಸೆಂಟಿಮೆಂಟ್. ಸೆಂಟಿಮೆಂಟ್ ಅಂದರೆ ಭಾವನಾತ್ಮಕ. ಇದಕ್ಕೆ ಸರಿಯಾಗಿರೋ ಸಮಾನಾರ್ಥಕ ಯಾವುದು? Feeling. Feeling, sentiment both are equal. Next ಪದ ರಿಟಾರ್ಟ್. ರಿಟಾರ್ಟ್ ಅಂದರೆ ಇಂಗ್ಲೀಷಲ್ಲಿ ಪ್ರತ್ಯುತ್ತರ. ಅದಕ್ಕೆ ನೀವು ರಿಪ್ಲೈ ಕೂಡ ಹೇಳ್ಬೋದು ಸಮಾನಾರ್ಥಕ. ಓಕೆ, ರಿಪ್ಲೈ ಅಂದ್ರೂ ಉತ್ತರ, ರಿಟಾರ್ಟ್ ಅಂದರೂ ಕೂಡ ಪ್ರತ್ಯುತ್ತರ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ ಇದನ್ನು. Reply, the synonym for this one is retort. Next one is lucid. Very very important. Lucid ಅಂದರೆ ಏನು? ಸ್ಪಷ್ಟ, ಕ್ಲಿಯರ್ ಕಟ್ ಅಂತಾರಲ್ಲ, ಸ್ಪಷ್ಟವಾಗಿರ್ತಕ್ಕಂಥದ್ದು. ಸೊ ಲೂಸಿಡ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಕ್ಲಿಯರ್. ಓಕೆ, ಸ್ಪಷ್ಟ ಅಂತ ಅರ್ಥ. ಬಯೋಲಜಿ ಕಲಿಬೇಕಾದ್ರೆ ನಾವು ಮಾತಾಡಿದ್ವಿ, ನೆನಪಿದೆಯಾ? ಡಕ್ಟ್ಲೆಸ್ ಗ್ಲ್ಯಾಂಡ್ ಅಂತ ಹೇಳಿ. ಸೊ ಡಕ್ಟ್ ಅಂದರೆ ಏನು? ನಾಳ. ಸೊ ರಕ್ತ ಯಾವುದರ ಮುಖಾಂತರ ಹೋಗ್ತಾ ಇತ್ತು? ನಾಳದ ಮುಖಾಂತರವಾಗಿ ಸರಬರಾಜು ಆಗ್ತಾ ಇತ್ತು. It's nothing but like a canal. So ಡಕ್ಟ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಕೆನಾಲ್. ಸೊ ಕನ್ನಡದಲ್ಲಿ ಅರ್ಥ ನಾಳ ಅಂತ ಹೇಳಿ. ಆಮೇಲೆ ಡಿಟರ್ಮೈಂಡ್, ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ರೆಸ್ಯುಲೇಟ್. ಡಿಟರ್ಮೈಂಡ್ ಅಂದರೆ ಫಿಕ್ಸ್. ಇವಾಗ ಏನೋ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ರೆ ಅಂದ್ಕೊಳ್ಳಿ, ಗೋವಾ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ರೆ ಅದು ಡಿಟರ್ಮೈಂಡ್ ಆಗಿರಬೇಕು, ಫಿಕ್ಸ್ ಆಗಿರಬೇಕು, ಬದಲಾಗಬಾರ್ದು ಒಂದು ವಾರ ಬಿಟ್ಟು. ಸೊ ಜಾಸ್ತಿ ಸಮಯದಲ್ಲಿ ಫೇಲ್ ಆಗುತ್ತೆ ಅದು ಗೋವಾ ಟ್ರಿಪ್ಪು, ಬಟ್ ಸದ್ಯಕ್ಕೆ ನಮ್ಮ ಎಕ್ಸಾಂಪಲ್ಲಿ ಡಿಟರ್ಮೈಂಡ್ ಅಂದರೆ ಏನು, ಫಿಕ್ಸ್ ಅಂತ ನೀವು ನೆನಪಿಟ್ಟೋಗ್ಬೇಕು. ಬ್ರೀಝಿ ಮುಂದಿನ ಪದ. ಬ್ರೀಝಿ ಅಂದರೆ ಗಾಳಿಯುಕ್ತ ಅಂತ ಆಗುತ್ತೆ. ಸೊ ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಏರಿ ಅಂತ ನೀವು ಹೇಳಬೇಕು. ಮುಂದಿಂದು ಪಂಪಸ್. ಪಂಪಸ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಬೂಸ್ಟ್ಫುಲ್. ಸೊ ಇದಕ್ಕೆ ಏನಪ್ಪ ಕನ್ನಡದಲ್ಲಿ ಅರ್ಥ ಅಂದರೆ ವೈಭವ ಅಂತ. ಪಂಪಾಸ್ ಅಂದರೆ ವೈಭವ, ವೈಭವೀಕರಣ ಮಾಡೋದು ಅಂತಾರಲ್ಲ, ರಾಜ ಮಹಾರಾಜರು ವೈಭವೀಕರಣ ಮಾಡ್ತಿರ್ತಾರಲ್ಲ, ನೆನಪಿದೆಯಲ್ಲ? ಸೊ ಅದಕ್ಕೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಏನಂತಾರೆ ಅಂದರೆ ಪಂಪಾಸ್ ಅಂತಾರೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಬೋಸ್ಟ್ಫುಲ್. Next one fascinate. ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು captivative. Captivative is the synonym for the word fascinate. ಏನು ಇದರರ್ಥ ಕನ್ನಡದಲ್ಲಿ ಅಂದರೆ ಆಕರ್ಷಣೆ. ಫ್ಯಾಸಿನೇಟ್ ಅಂದರೆ ಆಕರ್ಷಣೆ, ಸರಿನಾ? ನೆಕ್ಸ್ಟ್ ಪೊಮೆಂಟ್. ಪೊಮೆಂಟ್ ಅಂದರೆ ಇನ್ಸೈಟ್ is the ಸಮಾನಾರ್ಥಕ ಅದಕ್ಕೆ. ಪೊಮೆಂಟ್ಗೆ ಏನು ಕನ್ನಡದಲ್ಲಿ ಪೊಮೆಂಟ್ ಅಂದರೆ ಎಬ್ಬಿಸು ಅಂತ ಬರ್ತದೆ. ನೆಕ್ಸ್ಟ್ ಬೈಂಡ್, ಇದಕ್ಕೆ ಸಮಾನಾರ್ಥಕ ಫಾಸ್ಟನ್. ಬೈಂಡ್ ಅಂದರೆ ಗೊತ್ತಲ್ಲ, ಕಟ್ಟೋದು. ನಾನು ಎಕ್ಸಾಂಪಲ್ ಲೇಸ್ ಕೊಟ್ಟಿದ್ದೆ ನಿಮಗೆ, ಶೂಸ್ದು ಲೇಸ್ ಕೊಟ್ಟಿದ್ದೆ ಅಲ್ಲ ಎಕ್ಸಾಂಪಲ್, ಅದೇ ರೀತಿ ಬೈಂಡ್ ಅಂದರೆ ಕಟ್ಟೋದು, ಅದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಫಾಸ್ಟನ್ ಅಥವಾ ಅಫಿಕ್ಸ್.
Next one active. Active ಅಂದರೆ ಯಾವಾಗಲೂ ಬ್ಯುಸಿ ಆಗಿರುತ್ತಂತ, ರೈಟ್? ಸೊ ಅದಕ್ಕೋಸ್ಕರ ಬ್ಯುಸಿನ ಸಮಾನಾರ್ಥಕ ಕೊಟ್ಟಿದ್ದೀವಿ. ಆಮೇಲೆ ಆ್ಯಂಗ್ರಿ. ಆ್ಯಂಗ್ರಿ ಅಂದರೆ ಕೋಪ, ರೈಟ್? ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಎನ್ರೇಜ್ಡ್ ಅಂತ ನೆನಪಿಟ್ಟೋಗ್ಬೇಕು ನೀವು, ಸಿಟ್ಟು. ನೆಕ್ಸ್ಟ್ ಒನ್ ವೇನ್. ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಡಿಕ್ಲೈನ್ ಅಥವಾ ಡಿಕ್ರೀಸ್, ಮೊದಲೇ ಡಿಸ್ಕಸ್ ಮಾಡಿದ್ದೀವಿ ಅಲ್ವಾ? ಮುಂದಿನ ಪದ ಪ್ರಿಜಿಡ್. ಪ್ರಿಜಿಡ್ ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಫ್ರೀಸಿಂಗ್. ಸೊ ಫ್ರಿಜಿಡ್, ಫ್ರೀಸಿಂಗ್ ಮೀನಿಂಗ್ ಏನು? ತಂಪು, ಕೋಲ್ಡ್ ಅಂತ ನೆನಪಿಟ್ಟೋಗ್ಬೇಕು. ನೆಕ್ಸ್ಟ್ ಪ್ರಿವೆಂಟ್. ಪ್ರಿವೆಂಟ್ ಅಂದರೆ ತಡೆ, ಸ್ಟಾಪ್ ಮಾಡುವುದು. ಸೊ ಅದಕ್ಕೆ ಸಮಾನಾರ್ಥಕ ಪದ ಬ್ಲಾಕ್. ನೆಕ್ಸ್ಟ್ ಪ್ರೊಪ್ಯೂಸ್. ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಪ್ಲೆಂಟಿ. ಪ್ಲೆಂಟಿ ಅಂದರೆ ಅಧಿಕ, ಪ್ಲೆಂಟಿಫುಲ್ ಅಂತ ಕೇಳ್ತೀರ ಪದ ನೀವು, ಪ್ಲೆಂಟಿಫುಲ್ ಅಥವಾ ಅಬಂಡಂಟ್ ಕೂಡ ಅನ್ಬೋದು. ಅಬಂಡಂಟ್, ಅಬಂಡಂಟ್ ಅಂದ್ರೂ ಹೇರಳ ಪದದ ಅರ್ಥ ಸಿಗ್ತದೆ. ಓಕೆ, ಪ್ರೊಪ್ಯೂಸ್ದ ಸಮಾನಾರ್ಥಕ plenty. Next one distant. Distant ಅಂದರೆ ದೂರ, ಡಿಸ್ಟಂಟ್, ಡಿಸ್ಟೆನ್ಸ್ ಆ ರೀತಿ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಪದ ರಿಮೋಟ್. ಸೊ ನೀವು ವರ್ಕ್ ಮಾಡಬೇಕಾದ್ರೆ ಕೆಲವೊಂದು ಸರ್ತಿ ಒಂದು PCಯಿಂದ ಮತ್ತೊಂದು PCಗೆ ಕನೆಕ್ಟ್ ಆಗಬೇಕಾದ್ರೆ ಏನು ಮಾಡ್ತೀರಾ? RDP ಮಾಡ್ತೀರಾ, ರಿಮೋಟ್ ಡೆಸ್ಕ್ಟಾಪ್ ಕನೆಕ್ಷನ್ ಅಂತಾರೆ. So that is nothing but by sitting at one computer you are going to connect another computer by using that IP addresses. ಇದರ ಮುಖಾಂತರ ಅಂತಂದರು ಅದು RDP application ಮುಖಾಂತರ. ಸೊ RDP ಅಂದರೆ ಹೇಳಿ, RDPಯಲ್ಲಿ R ಅಂದರೆ ಏನು? ರಿಮೋಟ್. ಸೊ ದೂರದಲ್ಲಿರ್ತಕ್ಕಂಥ ಡೆಸ್ಕ್ಟಾಪನ್ನು ಕನೆಕ್ಟ್ ಮಾಡೋದು. ಸೊ ಡಿಸ್ಟೆಂಟ್ ಅಂದರೆ ಗೊತ್ತಿರಬೇಕು ನಿಮಗೆ, ದೂರ ಅಂತ ಹೇಳಿ. ಮುಂದಿನ ಪದ ಎಲಿಗಂಟ್. ಎಲಿಗಂಟ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಗ್ರೇಸ್ಫುಲ್, ಅಂದರೆ ಕನ್ನಡದಲ್ಲಿ ಸುಂದರ, ಸರಿನಾ? Next concise. Concise ಅಂದರೆ ಏನು? ಚಿಕ್ಕದು ಅಂತ. ಕನ್ಸೈಸ್ ಅಂದರೆ ಚಿಕ್ಕದು. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಬ್ರೀಫ್. ಓಕೆ, ಕನ್ಸೈಸ್ಗೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಬ್ರೀಫ್. ಇನ್ನೊಂದು ಶಾರ್ಟ್ ಅಂತ ಕೂಡ ನೀವು ಸಮಾನಾರ್ಥಕ ಬಳಕೆ ಮಾಡ್ಬೋದು. Next one acquire. Acquire ಅಂದರೆ ಕೂಡಿಸುವುದು. ಸೊ ಇದಕ್ಕೆ ಏನು ಹೇಳ್ಬೋದು ನಾವು? Collect is the correct synonym. Next excited. Excited ಆಗಿರೋದಂದರೆ so full ಯಾವುದಕ್ಕೂ ಏನೋ ಒಂದು ವಿಷಯ ಆಯಿತು ಅಂದರೂ ಎಕ್ಸೈಟ್ಮೆಂಟ್ ತೋರಿಸೋದು ಅದಕ್ಕೆ. ಸೊ ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಥ್ರಿಲ್ಡ್. ಆಮೇಲೆ ಆ್ಯಂಪಲ್. ಆ್ಯಂಪಲ್ ಅಂದರೆ ತೃಪ್ತಿಕರ. ಸೊ ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ sufficient. Next one abuse. Abuse ಅಂದರೆ ಬೈಯೋದು ಅಂತಾರಲ್ಲ ಕನ್ನಡದಲ್ಲಿ, ಅದು ಹಾರ್ಮ್, ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ. ನೆಕ್ಸ್ಟ್ ಒನ್ ಅಲೋವ್. ಅಲೋವ್ ಅಂದರೆ ದಾರಿ ಮಾಡಿಕೊಡು. So permit is the right synonym. Next one alike. Alike ಅಂದರೆ ಏನು? ಒಂದೇ ರೀತಿಯಾಗಿ. So similar is the right synonym. ನಂತರ ರಿಸೀವ್. ರಿಸೀವ್ ಅಂದರೆ ಸ್ವೀಕಾರ ಮಾಡಿಕೊಳ್ಳೋದು. ಸೊ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಆಪ್ಟೇನ್.
Next one tremendous. Tremendous ಅಂದರೆ ಅದ್ಭುತ ಕಾರ್ಯ, ಒಳ್ಳೆಯ ರೀತಿ ಅಂತ. ಸೊ ಟ್ರೆಮಂಡಸ್ ಬ್ಯಾಟಿಂಗ್ ಅಂತಾರಲ್ಲ, ಸೊ ಹ್ಯೂಜ್ ಬ್ಯಾಟಿಂಗ್ ಕ್ರಿಕೆಟಲ್ಲಿ ಕೇಳಿರ್ತಾರೆ ನೀವು ಕಾಮೆಂಟ್ರಿ ಮಾಡಬೇಕಾದ್ರೆ. ಓಕೆ, ಟ್ರೆಮಂಡಸ್ಗೆ correct synonym is huge. Next regular ಅಂದರೆ ಡೈಲಿ ಅಂತ, ಸೊ ಯೂಸ್ವಲ್ ಅಂತ ನೆನಪಿಟ್ಟು ಹೋಗ್ಬೇಕು ನೀವು. ಪ್ರೋಆ್ಯಕ್ಟಿವ್ ಅಂದರೆ ಉತ್ಸಾಹಿತ, enthusiastic is the right synonym. Sufficient ಅಂದರೆ ತೃಪ್ತಿಕರ, ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಇನ್ನೊಂದು ಏನು ಹೇಳ್ಬೋದು ನಾವು? ಇನಫ್ ಅಂತ ಹೇಳ್ಬೋದು. ಕಾಂಪ್ರೆಂಡ್ ಅಂದರೆ ಅರ್ಥ ಮಾಡ್ಕೊಳ್ಳೋದು, ಸೊ ಅಂಡರ್ಸ್ಟ್ಯಾಂಡ್ ಅಂದರೂ ಕೂಡ ಅರ್ಥ ಮಾಡ್ಕೊಳ್ಳೋದು. Next one appeal. Appeal ಅಂದರೆ ವಿನಂತಿ ಮಾಡ್ಕೊಳ್ಳೋದು, ಮನವಿ ಮಾಡ್ಕೊಳ್ಳೋದು. So request is the correct synonym. Next one destroy. Destroy ಅಂದರೆ ಹಾಳು ಮಾಡೋದು, ಸೊ ಡೆಮಾಲಿಷ್ ಅಂದರೂ ಕೂಡ ಹಾಳು ಮಾಡುವುದು. Next one adjourn. So ಕೇಳ್ತಾರಲ್ಲ ಕೋರ್ಟಲ್ಲಿ, the court is adjourn ಅಂತ ಹೇಳ್ತಾರೆ ಮುಖ್ಯಸ್ಥರು, ನ್ಯಾಯಾಲಯದ ಮುಖ್ಯಸ್ಥರು, ರೈಟ್? ಸೊ ಅಂದರೆ ಏನಾದ್ರ ಅರ್ಥ? ಮುಂದೂಡುವುದು, ಅಂದರೆ ಪೋಸ್ಟ್ ಪೋನ್ ಅಂತ ಅರ್ಥ. Next one marvellous. So ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ವಂಡರ್ಫುಲ್, ಆಶ್ಚರ್ಯಚಕಿತವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ಚೋಕ್. ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಬ್ಲಾಕ್. ಬ್ಲಾಕ್ ಅಂದರೆ ತಡೆ, ನಿಲ್ಲಿಸು, ಆ ರೀತಿ ಅಂತ ಅರ್ಥ ಬರ್ತದೆ. ನೆಕ್ಸ್ಟ್ ಒನ್ ಪ್ರಿಕ್ಯಾರಿಯಸ್ ಅಂದರೆ ಡೇಂಜರ್, ಅಂದರೆ ಭಯಾನಕ. ಪ್ರಿಕ್ಯಾರಿಯಸ್ ಅಂದರೆ ಭಯಾನಕ. ಸೊ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಇನ್ಸೆಕ್ಯೂರ್ ಅಂತ ಹೇಳಬೇಕು. ನೆಕ್ಸ್ಟ್ ಅಬ್ಸ್ಕ್ಯೂರ್. ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು not clear. So ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಆಗ್ಲಾಕಂಥದ್ದು, ಅಥವಾ ಡಿಮ್ ಅಂತ ಕೂಡ ನೀವು ಹೇಳ್ಬೋದು. ನೆಕ್ಸ್ಟ್ ರೆವರೆನ್ಸ್. ರೆವರೆನ್ಸ್ ಅಂದರೆ ಗೌರವ ಕೊಡೋದು. ಸೊ ಅದಕ್ಕೆ respect is the correct synonym. AWE, awe is also a correct synonym. Next noble, ಉದಾತ್ತ ಅಂತಾರಲ್ಲ, ಉದಾತ್ತ ನೋಬೆಲ್ ಅಂದರೆ. ಸೊ ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ dignified. Okay, next one assist. Assist ಅಂದರೆ ಸಹಾಯ ಮಾಡೋದು, ಮತ್ತೊಬ್ಬರಿಗೆ ಹೆಲ್ಪ್ ಮಾಡೋದು. ಸೊ ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಮಾನಾರ್ಥಕ ಏಡ್ ಆ್ಯಂಡ್ ಹೆಲ್ಪ್. ಸೊ ಏನಂತೇಳಿ ಕರಿತೀವಿ ಅದಕ್ಕೆ ನಾವು? ಸಹಾಯ, ರೈಟ್? ಸೊ ಎಲ್ಲ ಪ್ರಶ್ನೆಗಳನ್ನು ಏನಾಗಿದೆ ನಮ್ಮ ಪ್ರೀವಿಯಸ್ SSC CGL ಪೇಪರ್ಗಳಲ್ಲಿ ಕೇಳಿದ್ದಾರೆ. ಸೊ ಇವಾಗ ನಮ್ಮ KPSC Group Cಯಲ್ಲಿ ಕೇಳೋ ಚಾನ್ಸಸ್ ಇರ್ತದೆ. ಸೊ ವಿಡಿಯೋನ ಒಂದು ಸಾರ್ತಿ ಅಲ್ಲದೆ, ಎರಡು ಸಾರ್ತಿ ಅಲ್ಲದೆ ಪದೇ ಪದೇ ರಿಪೀಟಾಗಿ ನೋಡಿ, ಆದಷ್ಟು ನೆನಪಿಟ್ಟುಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.